Ladies and gentleman, ಬಿಹಾರದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ಮುಗಿದಿದೆ. ಮೊದಲ ಹಂತದಲ್ಲಿ ಶೇಕಡಾ ಅರವತ್ತೈದರಷ್ಟು, ಇನ್ನು ಎರಡನೇ ಹಂತದಲ್ಲಿ ಶೇಕಡಾ ಅರವತ್ತೇಳರಷ್ಟು ಮತದಾನವಾಗಿದೆ. ಇನ್ನು ಈ ಪ್ರಮಾಣದ ಮತದಾನ ತೃಪ್ತಿಕರವಾದ್ರೂ ಚುನಾವಣೆಯಲ್ಲಿ ಮಹಾಘಟಬಂಧನ್ ಮೈತ್ರಿಕೂಟಕ್ಕೆ ಅಧಿಕಾರ ಕೈ ತಪ್ಪುತ್ತೆ ಅಂತ ಸಮೀಕ್ಷಾ ವರದಿಗಳು ಹೇಳಿದೆ. ಹಾಗಾದ್ರೆ ಎಕ್ಸಿಟ್ ಪೋಲ್ಗಳು ಏನ್ ಹೇಳುತ್ತೆ ನೋಡೋಣ ಬನ್ನಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಕಳೆದ ಒಂದು ತಿಂಗಳಿಂದ ದೇಶದ ಗಮನವನ್ನ ಸೆಳೆದಿದ್ದಂತಹ ಬಿಹಾರ ವಿಧಾನಸಭೆ ಚುನಾವಣೆ ನವೆಂಬರ್ ಆರು ಹಾಗೆ ಹನ್ನೊಂದನೇ ತಾರೀಕಿನಂದು ಎರಡು ಹಂತದಲ್ಲಿ ನಡೆಯಿತು. ಇನ್ನು ಮೊದಲ ಹಂತದಲ್ಲಿ ನೂರ ಇಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತೈದರಷ್ಟು ಹಾಗೆ ಎರಡನೇ ಹಂತದಲ್ಲಿ ಶೇಕಡ ಅರವತ್ತೇಳರಷ್ಟು ಮತದಾನ ಆಯಿತು. ಸಾವಿರದ ಒಂಬೈನೂರ ಐವತ್ತೊಂದರ ನಂತರದ ದಾಖಲೆಯ ಮತದಾನ ಇದು ಅಂತ ಹೇಳಲಾಗಿದೆ. ಎರಡೂ ಹಂತದ ಮತದಾನಗಳ ಫಲಿತಾಂಶ ನವೆಂಬರ್ ಹದಿನಾಲ್ಕನೇ ತಾರೀಕಂದು ಬಹಿರಂಗವಾಗುತ್ತೆ. ಆದ್ರೆ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಮಹಾಘಟಬಂಧನ್ ಮೈತ್ರಿಕೂಟಕ್ಕೆ ಮತ್ತೆ ಅಧಿಕಾರ ಕೈ ತಪ್ಪುತ್ತೆ ಅಂತ ದೈನಿಕ್ ಭಾಸ್ಕರ್, ಮ್ಯಾಟ್ರಿಸ್, ಪೀಪಲ್ ಇನ್ಸೈಟ್, ಇನ್ನು ಚಾಣಕ್ಯ ಸ್ಟ್ರಾಟಜೀಸ್ ಮತ್ತೆ ಪೀಪಲ್ಸ್ ಪಲ್ಸ್ ಸಂಸ್ಥೆಗಳ ಮತಗಟ್ಟೆ ಸಮೀಕ್ಷೆ ತಿಳಿಸಿದೆ. ಅದಲ್ಲದೆ ಕಳೆದ ಚುನಾವಣೆಯಲ್ಲಿ ಮಹಾಘಟಬಂಧನ್ ಒಕ್ಕೂಟ ತಾನು ಗಳಿಸಿದಂತಹ ಸ್ಥಾನಗಳಲ್ಲಿ ಮತ್ತಷ್ಟು ಸ್ಥಾನಗಳಲ್ಲಿ ಕುಸಿತ ಕಾಣುತ್ತೆ ಅಂತ ಎಕ್ಸಿಟ್ ಪೋಲ್ಗಳು ತಿಳಿಸಿದೆ. ಇನ್ನು ಎಕ್ಸಿಟ್ ಪೋಲ್ಗಳ ಸಮೀಕ್ಷೆ ವಿಪಕ್ಷ ಮೈತ್ರಿಕೂಟದ ಕಾರ್ಯಕ್ಷಮತೆಯ ಬಗ್ಗೆ ಕರಾಳ ಚಿತ್ರಣವನ್ನ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಹಾಘಟಬಂಧನ್ ನೂರ ಹತ್ತು ಸ್ಥಾನವನ್ನ ಗೆದ್ದಿತ್ತು. ಆದ್ರೆ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ತೀರಾ ಕಡಿಮೆ ಸ್ಥಾನಗಳು ಸಿಕ್ಕಿದೆ. ಕಳೆದ ಬಾರಿ ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಂತಹ ಲಾಲು ಯಾದವ್ ಅವರ ರಾಷ್ಟ್ರೀಯ ಜನತಾದಳ ಪಕ್ಷ ಸ್ಥಾನ ಗಳಿಸುವಂತಹ ನಿಟ್ಟಿನಲ್ಲಿ ಕುಸಿತವನ್ನ ಕಂಡಿದೆ. ಅದರ ಸ್ಥಾನವನ್ನ ಬಿಜೆಪಿ ಆಕ್ರಮಿಸಿಕೊಳ್ಳುತ್ತೆ ಅಂತ ಸಮೀಕ್ಷೆಗಳು ಭವಿಷ್ಯವನ್ನ ನುಡಿದಿದೆ.
Dainik Bhaskar, Matrize, People Insight, ಇನ್ನು ಚಾಣಕ್ಯ ಸ್ಟ್ರಾಟಜೀಸ್ ಮತ್ತು ಪೀಪಲ್ಸ್ ಪಲ್ಸ್ ಸೇರಿದಂತೆ ಒಟ್ಟು ಎಂಟು ಚುನಾವಣೋತ್ತರ ಸಮೀಕ್ಷೆಗಳು ಎನ್ಡಿಎ ಗೆಲುವಿನ ಭವಿಷ್ಯವನ್ನ ನುಡಿದಿದೆ. ಎನ್ಡಿಎ ನೂರ ಮೂವತ್ತರಿಂದ ನೂರ ಅರವತ್ತೇಳು ಸ್ಥಾನಗಳನ್ನ ಗಳಿಸುತ್ತೆ. ಮಹಾಘಟಬಂಧನ್ ಒಕ್ಕೂಟ ಎಪ್ಪತ್ತ್ ಮೂರರಿಂದ ನೂರ ಎಂಟು ಸ್ಥಾನಗಳನ್ನ ಗಳಿಸಬಹುದು ಎನ್ನಲಾಗಿದೆ. ಚುನಾವಣಾ ವಿಶ್ಲೇಷಕ ಪ್ರಶಾಂತ್ ಕಿಶೋರ್ ಜನಸೂರಜ್ ಪಕ್ಷವು ಈ ಚುನಾವಣೆಯಲ್ಲಿ ಪರಿಣಾಮ ಬೀರುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಚುನಾವಣೆಯಲ್ಲಿ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಸಮೀಕ್ಷೆಗಳು ಹೇಳಿದೆ. ಜನಸೂರಜ್ ಪಕ್ಷ ಏನೋ ಐದು ಸ್ಥಾನಗಳನ್ನ ಗೆದ್ದು ಖಾತೆಯನ್ನ ತೆರೆಯಬಹುದು ಅಂತ ಹೇಳಿದೆ. ಆರ್ಜೆಡಿ ಮತ್ತು ಕಾಂಗ್ರೆಸ್ ಎರಡು ಕಳಪೆ ಪ್ರದರ್ಶನವನ್ನ ನೀಡಿದೆ ಅಂತ ನಿರ್ಗಮನ ಸಮೀಕ್ಷೆಗಳು ಹೇಳಿದೆ. ಆರ್ಜೆಡಿ ಐವತ್ತೇಳರಿಂದ ಅರವತ್ತೊಂಬತ್ತು ಸ್ಥಾನವನ್ನ ಗಳಿಸುತ್ತೆ. ಇನ್ನು ಕಳೆದ ಚುನಾವಣೆಯಲ್ಲಿ ಎಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿದಂತಹ ಆರ್ಜೆಡಿ ಇದೀಗ ಮತ್ತಷ್ಟು ಸ್ಥಾನಗಳನ್ನ ಕಳೆದುಕೊಳ್ಳುತ್ತೆ ಅಂತ ಹೇಳಲಾಗಿದೆ. ಕಳೆದ ಚುನಾವಣೆಯಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿದಂತಹ ಕಾಂಗ್ರೆಸ್ ಈ ಬಾರಿ ಹದಿನಾಲ್ಕಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಪಡೆಯೋದಿಲ್ಲ ಅಂತ ಸಮೀಕ್ಷೆಗಳು ಹೇಳಿದೆ. ಇನ್ನು ಬಿಹಾರದ ಎರಡೂ ಹಂತದ ಚುನಾವಣೆಯಲ್ಲಿ ಎನ್ಡಿಎ ಪರವಾಗಿ ಪ್ರಧಾನಿ ಮೋದಿ ಸೇರಿದಂತೆ ಬಿಜೆಪಿ ಪ್ರಮುಖರು ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಭರ್ಜರಿ ಮತಪ್ರಚಾರವನ್ನ ನಡೆಸಿದ್ರು. ಒಟ್ಟಾರೆಯಾಗಿ ಚುನಾವಣೋತ್ತರ ಸಮೀಕ್ಷೆಗಳಿಂದ ಒಳಗೊಳಗೆ ಅಧೀರರಂತೆ ವಿಪಕ್ಷಗಳು ಕಂಡು ಬಂದರೆ ಬಿಜೆಪಿ ಮೈತ್ರಿಕೂಟದ ಆಡಳಿತಾರೂಢ ಸಿಎಂ ನಿತಿನ್ ಕುಮಾರ್ ನೇತೃತ್ವದ ಎನ್ಡಿಎ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಂತಹ ವಿಶ್ವಾಸದಲ್ಲಿದೆ. ಚುನಾವಣಾ ಸಮೀಕ್ಷೆಗಳು ಹೇಳಿದಂತೆ ನಡೆದಲ್ಲಿ ಬಿಹಾರದಲ್ಲಿ ಮಹಾಘಟಬಂಧನ್ ಒಕ್ಕೂಟ ಮತ್ತೆ ದುರ್ಬಲವಾಗಿದೆ ಅನ್ನುವಂತಹದ್ದು ಖಾತರಿಯಾಗುತ್ತೆ. ಅದಲ್ಲದೆ ಕಾಂಗ್ರೆಸ್ ಪಕ್ಷ ಕೂಡ ಶಕ್ತಿಯನ್ನ ಕಳೆದುಕೊಂಡು ಪ್ರಾದೇಶಿಕ ಪಕ್ಷದ ಹಂತಕ್ಕೆ ಇಳಿಯೋದ್ರಲ್ಲಿ ನಿಸ್ಸಂದೇಹವಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.